ಆತಂಕ ಪಡಬೇಕು?
ಅಲ್ಲ, ಆತಂಕ ಪಡೋ ಅವಶ್ಯಕತೆ ಇಲ್ಲ ಅಂತಂದ್ರೆ ಮೈಸೂರಲ್ಲಿ ಅಷ್ಟು ದೊಡ್ಡ ಸಮಾವೇಶ ಮಾಡ್ಕೊಂಡು ಅಲ್ಲ, ನೀವು ಜನರಿಗೆಲ್ಲ ನೀವು ಮುಟ್ಟಿಸ್ ಅಂದ್ರೆ ನೀವು ತಪ್ಪು ಮಾಡಿಲ್ಲ ಅಂತ ಅನ್ನೋಗಿದ್ರೆ ನೀವು ಇಷ್ಟು ಮಟ್ಟದ ನೀವು ದೊಡ್ಡ ಕಾರ್ಯಕ್ರಮ ಮಾಡೋದ ನೆಸೆಸಿಟಿ ಇರ್ಲಿಲ್ಲ ಸರ್ ನಿಮಗೆ.
ನಾವ್ಯಾರು ಉತ್ತರ ಹೇಳ್ಬೇಕಲ್ಲ ರಾಜಕೀಯವಾಗಿ. ಈಗ ಸ್ನೇಹಿತರೆ, ನಾವು ಸುಮ್ಮನಿದ್ರೆ ಏನಾಗುತ್ತೆ? ಏನಾಗುತ್ತೆ ಹೇಳಿ? ಸುಮ್ಮನಿದ್ರೆ ಸಹಜ ಸಹಜವಾಗಿ ಇವರೇನೋ ತಪ್ಪು ಮಾಡಿರಬೇಕು, ಅದಕ್ಕೆ ಸುಮ್ಮನಾದರು ಅಂತ ಅಂತಾರೆ. ಸೊ ಸತ್ಯ ಹೇಳ್ಬೇಕಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀವಿ ಅಷ್ಟೆ.
ಸರ್, ಹಂಗಾರೆ ಇದು ಜನ ಜನಾಂದೋಲನವ ಜನಪ್ರತಿನಿಧಿಗಳ ಆಂದೋಲನ?
ಜನಕ್ಕೆ ಇವ್ರು ಮಾಡ್ತಾ ಇರ್ತಕ್ಕಂಥ ತಪ್ಪು ಸಮಸ್ಯೆಯನ್ನು ಬಿಟ್ಟು ಈ ಥರದ ಅನಾವಶ್ಯಕವಾದಂಥ ವಿಚಾರವನ್ನು ಪಾದಯಾತ್ರೆ ಮಾಡ್ತಾ ಇದ್ದಾರೆ. ಕೇಂದ್ರ ಸರ್ಕಾರದಿಂದ ರಾಜ್ಯಕ್ಕೆ ಬರಬೇಕಾದಂಥ ಯಾವುದೇ ಸೌಲಭ್ಯವನ್ನು, ಆರ್ಥಿಕ ನೆರವನ್ನು, ಕಾನೂನುಬದ್ಧವಾಗಿ ಬರ್ತಕ್ಕಂತಕ್ಕಂಥ ತೆರಿಗೆಯನ್ನು ಕೊಡ್ತಾ ಇಲ್ಲ. ಸೊ ಮತ್ತು ಇವರ ಹಿಂದೆ ಅವ್ರದ್ದು ಐದು ವರ್ಷ ಸರ್ಕಾರ ಇದ್ದಾಗ ಹಗರಣಗಳಿದೆಲ್ಲ, ಹಗರಣನ ಉತ್ತರ ಕೊಡಿ ಅಂತ ಕೇಳ್ತಾ ಇದ್ವಿ ಅಷ್ಟೇ.
ಸರ್, ಈಗ ಅಲ್ಲಿ ಕಿತ್ತಾಟ ಆಗ್ತಿದೆಯಲ್ಲ, ಈಗ ಪ್ರೀತಮ್ ಗೌಡ ಇರ್ಬೋದು, ಕುಮಾರಸ್ವಾಮಿ ಇರ್ಬೋದು, ನಿಖಿಲ್ ಕುಮಾರಸ್ವಾಮಿ, Vijayendra ಎಲ್ಲರೂ ಪ್ರತ್ಯೇಕ ಪ್ರತ್ಯೇಕ ಹೋರಾಟ ಮಾಡೋ ಮೂಲಕ ಈ ಬಣ ರಾಜಕೀಯ ಬಿಂಬಿಸ್ಲಿಕ್ಕೆ ಇದೊಂದು ವೇದಿಕೆ ಆಯ್ತಾ ಅವ್ರದ್ದು?
ಅವ್ರ ಅವ್ರನ್ನೇ ಕೇಳೋ ಕ್ವಶನ್ ನನಗೆ ಕೇಳಿದ್ದೀರಾ. ಈಗ ಅವರೆಲ್ಲರೂ ಒಳೊಳಗೆ ಇತ್ತು, ಅದು ಈಗ ಹೊರಗಡೆ ಬಂದಿದೆ. ಇದಕ್ಕೆ ಒಂದು ವೇದಿಕೆ ಆಗಿದೆ ಅಂತ ಅವ್ರನ್ನ ಕೇಳಬೇಕಾಯ್ತು, ನಮ್ಮನ್ನು ಕೇಳಿದಿರಲ್ಲ ನೀವು.
ಅಲ್ಲ, ಮಂಡ್ಯದಲ್ಲಿ ವಿಶೇಷವಾಗಿ ಮಂಡ್ಯದಲ್ಲಿ ಅದು ದೊಡ್ಡ ಮಟ್ಟದಲ್ಲಿ ಸ್ಫೋಟಕ ಆಗಿದೆ.
ಇದು ಹಾಂ,
ಪ್ರೀತಮ್ ಗೌಡ ಬ್ಯಾನರ್ಗೆಲ್ಲ ಬೆಂಕಿ ಹಚ್ಚೋ ಪ್ರಯತ್ನ ಆಗಿದೆ
ಅದಕ್ಕೆ ಅವರಿಗೆ ಪ್ರೀತಮ್ ಗೌಡನ್ನ ಮೇಲೆ ಅವರು ಎಕ್ಸ್ಪ್ರೆಸ್ ಮಾಡಿ ಡೆಲ್ಲಿನಲ್ಲಿ ನಾನು ಇದಕ್ಕೆ ಭಾಗವಹಿಸಲ್ಲ ಅಂತ ಹೇಳಿದರು. ಆಮೇಲೆ ಪ್ರೀತಮ್ ಗೌಡಂದು ಏನು ದೊಡ್ಡ ವಿಚಾರ ಅಲ್ಲ, ಇನ್ನೂ ಅನೇಕ ವಿಚಾರಗಳಿದ್ದಾವೆ, ನಾನು ಭಾಗವಹಿಸ್ತೀನಿ ಅಂತ ಹೇಳಿದರು. ಒಬ್ಬೊಬ್ಬರು ಒಂದು ಹೇಳ್ತಾ ಇದ್ದಾರೆ ಬಿ ಜೆ ಪಿನಲ್ಲಿ. ಸಂಪೂರ್ಣವಾಗಿ ಹತ್ತನೇ ತಾರೀಕು ಅವರು ಸಭೆ ಮುಗಿಸಿ ಹೊರಗಡೆ ಬರಲಿ, ಅದಾದಮೇಲೆ ಅವ್ರದ್ದು ಇನ್ನೇನೇನು ಒಳಗಡೆ ವ್ಯತ್ಯಾಸಗಳಿದೆ ಅವೆಲ್ಲ ಸ್ಫೋಟಕ್ಕಾಗುತ್ತೆ.
ಸರ್.
ಆತಂಕ ಪಡಬೇಕು? ನಾವ್ಯಾರು
ಅಲ್ಲ, ಆತಂಕ ಪಡೋ ಅವಶ್ಯಕತೆ ಇಲ್ಲ ಅಂತಂದ್ರೆ ಮೈಸೂರಲ್ಲಿ ಅಷ್ಟು ದೊಡ್ಡ ಸಮಾವೇಶ ಮಾಡ್ಕೊಂಡು ಅಲ್ಲ, ನೀವು ಜನರಿಗೆಲ್ಲ ನೀವು ಮುಟ್ಟಿಸ್ ಅಂದ್ರೆ ನೀವು ತಪ್ಪು ಮಾಡಿಲ್ಲ ಅಂತ ಅನ್ನೋಗಿದ್ರೆ ನೀವು ಇಷ್ಟು ಮಟ್ಟದ ನೀವು ದೊಡ್ಡ ಕಾರ್ಯಕ್ರಮ ಮಾಡೋದ ನೆಸೆಸಿಟಿ ಇರ್ಲಿಲ್ಲ ಸರ್ ನಿಮಗೆ.
ಉತ್ತರ ಹೇಳ್ಬೇಕಲ್ಲ ರಾಜಕೀಯವಾಗಿ. ಈಗ ಸ್ನೇಹಿತರೆ, ನಾವು ಸುಮ್ಮನಿದ್ರೆ ಏನಾಗುತ್ತೆ? ಏನಾಗುತ್ತೆ ಹೇಳಿ? ಸುಮ್ಮನಿದ್ರೆ ಸಹಜ ಸಹಜವಾಗಿ ಇವರೇನೋ ತಪ್ಪು ಮಾಡಿರಬೇಕು, ಅದಕ್ಕೆ ಸುಮ್ಮನಾದರು ಅಂತ ಅಂತಾರೆ. ಸೊ ಸತ್ಯ ಹೇಳ್ಬೇಕಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀವಿ ಅಷ್ಟೆ.
ಸರ್, ಹಂಗಾರೆ ಇದು ಜನ ಜನಾಂದೋಲನವ ಜನಪ್ರತಿನಿಧಿಗಳ ಆಂದೋಲನ?
ಜನಕ್ಕೆ ಇವ್ರು ಮಾಡ್ತಾ ಇರ್ತಕ್ಕಂಥ ತಪ್ಪು ಸಮಸ್ಯೆಯನ್ನು ಬಿಟ್ಟು ಈ ಥರದ ಅನಾವಶ್ಯಕವಾದಂಥ ವಿಚಾರವನ್ನು ಪಾದಯಾತ್ರೆ ಮಾಡ್ತಾ ಇದ್ದಾರೆ. ಕೇಂದ್ರ ಸರ್ಕಾರದಿಂದ ರಾಜ್ಯಕ್ಕೆ ಬರಬೇಕಾದಂಥ ಯಾವುದೇ ಸೌಲಭ್ಯವನ್ನು, ಆರ್ಥಿಕ ನೆರವನ್ನು, ಕಾನೂನುಬದ್ಧವಾಗಿ ಬರ್ತಕ್ಕಂತಕ್ಕಂಥ ತೆರಿಗೆಯನ್ನು ಕೊಡ್ತಾ ಇಲ್ಲ. ಸೊ ಮತ್ತು ಇವರ ಹಿಂದೆ ಅವ್ರದ್ದು ಐದು ವರ್ಷ ಸರ್ಕಾರ ಇದ್ದಾಗ ಹಗರಣಗಳಿದೆಲ್ಲ, ಹಗರಣನ ಉತ್ತರ ಕೊಡಿ ಅಂತ ಕೇಳ್ತಾ ಇದ್ವಿ ಅಷ್ಟೇ.
ಸರ್, ಈಗ ಅಲ್ಲಿ ಕಿತ್ತಾಟ ಆಗ್ತಿದೆಯಲ್ಲ, ಈಗ ಪ್ರೀತಮ್ ಗೌಡ ಇರ್ಬೋದು, ಕುಮಾರಸ್ವಾಮಿ ಇರ್ಬೋದು, ನಿಖಿಲ್ ಕುಮಾರಸ್ವಾಮಿ, Vijayendra ಎಲ್ಲರೂ ಪ್ರತ್ಯೇಕ ಪ್ರತ್ಯೇಕ ಹೋರಾಟ ಮಾಡೋ ಮೂಲಕ ಈ ಬಣ ರಾಜಕೀಯ ಬಿಂಬಿಸ್ಲಿಕ್ಕೆ ಇದೊಂದು ವೇದಿಕೆ ಆಯ್ತಾ ಅವ್ರದ್ದು?
ಅವ್ರ ಅವ್ರನ್ನೇ ಕೇಳೋ ಕ್ವಶನ್ ನನಗೆ ಕೇಳಿದ್ದೀರಾ. ಈಗ ಅವರೆಲ್ಲರೂ ಒಳೊಳಗೆ ಇತ್ತು, ಅದು ಈಗ ಹೊರಗಡೆ ಬಂದಿದೆ. ಇದಕ್ಕೆ ಒಂದು ವೇದಿಕೆ ಆಗಿದೆ ಅಂತ ಅವ್ರನ್ನ ಕೇಳಬೇಕಾಯ್ತು, ನಮ್ಮನ್ನು ಕೇಳಿದಿರಲ್ಲ ನೀವು.
ಅಲ್ಲ, ಮಂಡ್ಯದಲ್ಲಿ ವಿಶೇಷವಾಗಿ ಮಂಡ್ಯದಲ್ಲಿ ಅದು ದೊಡ್ಡ ಮಟ್ಟದಲ್ಲಿ ಸ್ಫೋಟಕ ಆಗಿದೆ.
ಇದು ಹಾಂ,
ಪ್ರೀತಮ್ ಗೌಡ ಬ್ಯಾನರ್ಗೆಲ್ಲ ಬೆಂಕಿ ಹಚ್ಚೋ ಪ್ರಯತ್ನ ಆಗಿದೆ.
ಅದಕ್ಕೆ ಅವರಿಗೆ ಪ್ರೀತಮ್ ಗೌಡನ ಮೇಲೆ ಅವರು ಎಕ್ಸ್ಪ್ರೆಸ್ ಮಾಡಿ ಡೆಲ್ಲಿನಲ್ಲಿ ನಾನು ಇದಕ್ಕೆ ಭಾಗವಹಿಸಲ್ಲ ಅಂತ ಹೇಳಿದರು. ಆಮೇಲೆ ಪ್ರೀತಮ್ ಗೌಡಂದು ಏನು ದೊಡ್ಡ ವಿಚಾರ ಅಲ್ಲ, ಇನ್ನೂ ಅನೇಕ ವಿಚಾರಗಳಿದ್ದಾವೆ, ನಾನು ಭಾಗವಹಿಸ್ತೀನಿ ಅಂತ ಹೇಳಿದರು. ಒಬ್ಬೊಬ್ಬರು ಒಂದು ಹೇಳ್ತಾ ಇದ್ದಾರೆ ಬಿ ಜೆ ಪಿನಲ್ಲಿ. ಸಂಪೂರ್ಣವಾಗಿ ಹತ್ತನೇ ತಾರೀಕು ಅವರು ಸಭೆ ಮುಗಿಸಿ ಹೊರಗಡೆ ಬರಲಿ, ಅದಾದಮೇಲೆ ಅವ್ರದ್ದು ಇನ್ನೇನೇನು ಒಳಗಡೆ ವ್ಯತ್ಯಾಸಗಳಿದೆ ಅವೆಲ್ಲ ಸ್ಫೋಟಕ್ಕಾಗುತ್ತೆ.